ಅಳ್ಳಂಕಿ ಪದವಿ ಪೂರ್ವ ಕಾಲೇಜಿನಲ್ಲಿ ಗಾಂಧೀಜಿ ಶಾಸ್ತ್ರೀಜಿ ಜಯಂತಿಯನ್ನು ಆಚರಿಸಲಾಯಿತು. ವಿಶೇಷ ಉಪನ್ಯಾಸ ನೀಡಿದ ಕಿಶೋರ್ ನಾಯ್ಕ್ ಅವರು ಗಾಂಧೀಜಿ ಮತ್ತು ಶಾಸ್ತ್ರೀಜಿಯವರ ಸರಳ ಬದುಕನ್ನು, ಪ್ರಾಮಾಣಿಕ ಹೋರಾಟವನ್ನು ವಿವರಿಸಿ ಭವಿಷ್ಯದಲ್ಲಿ ಗಾಂಧೀಜಿಯವರ ಕನಸಿನ ಭಾರತವನ್ನು ಮತ್ತೆ ಕಟ್ಟಬೇಕಾದ ಅಗತ್ಯವಿದ್ದು, ಇಂದಿನ ಮಕ್ಕಳು ಆ ದಿಶೆಯಲ್ಲಿ ಯೋಚಿಸಬೇಕು ಎಂಬುದಾಗಿ ನುಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯ ಡಾಕ್ಟರ್ ಜಿಎಸ್ ಹೆಗಡೆಯವರು ಗಾಂಧೀಜಿಯವರ ಕನಸಿನ ಶಿಕ್ಷಣದಲ್ಲಿ ವ್ಯಕ್ತಿಯ ಚಾರಿತ್ರ್ಯ ನಿರ್ಮಾಣವು ಪ್ರಧಾನವಾಗಿತ್ತು. ಸ್ವತಂತ್ರ ಭಾರತದಲ್ಲಿ ನಾವದನ್ನು ಅಳವಡಿಸಿಕೊಂಡಿದ್ದಲ್ಲಿ ಇಂದು ಅನೇಕ ಶಾಸ್ತ್ರೀಜಿಯವರನ್ನು ದೇಶದಲ್ಲಿ ಕಾಣುತ್ತಿದ್ದೆವು. ಗಾಂಧೀಜಿ, ಶಾಸ್ತ್ರೀಜಿಯವರ ಸರಳತೆ ಮತ್ತು ದೇಶಪ್ರೇಮವು ಇಂದಿನ ಅಗತ್ಯ ಎಂಬುದಾಗಿ ನುಡಿದರು. ಉಪನ್ಯಾಸಕರಲ್ಲಿ ಮಹೇಶ್ ಹೆಗಡೆ ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಪ್ರಸನ್ನ ನಾಯ್ಕ್, ಕಾವ್ಯ ನಾಯ್ಕ್ ಮಾತನಾಡಿದರು. ಕ್ರೀಡೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆಯಾದ ನಾಲ್ವರು ಮಕ್ಕಳಿಗೆ ನಗದು ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ವಿದ್ಯಾರ್ಥಿನಿ ದೀಕ್ಷಿತಾ ನಾಯ್ಕ್ ಸ್ವಾಗತಿಸಿದರು. ಸಂಜನಾ ನಾಯ್ಕ್ ವಂದಿಸಿದರು. ಮೇಘಾ ಎಂಎಸ್ ಕಾರ್ಯಕ್ರಮ ನಿರೂಪಿಸಿದರು.